ಹರೇ ರಾಮ. ಶ್ರೀಮದ್ ವಾಲ್ಮೀಕಿ ರಾಮಾಯಣ ಅಯೋಧ್ಯಾಕಾಂಡ. ಶ್ರೀರಾಮನು ಹಾಗೆ ಹೇಳಿದಾಗ ಅವನ ಪ್ರಿಯಳಾದ ಹಾಗೂ ಆತನ ಪ್ರಿಯವನ್ನೇ ಬಯಸುವ ವೈದೇಹಿಯು ಅವನಲ್ಲಿ ಪ್ರೇಮದ ಕಾರಣದಿಂದಲೇ ಕೋಪದಿಂದ ಈ ಮಾತನ್ನು ಹೇಳ್ತಾಳೆ. ಏಕೆ ಹೀಗೆ ಹಗುರವಾಗಿ ಮಾತನಾಡುತ್ತಿರುವಿ? ಇದನ್ನು ಕೇಳಿ ನೀವು ನನ್ನನ್ನು ಅಪಹಾಸ್ಯ ಮಾಡುತ್ತಿರುವಿರಿ ಎಂದನಿಸುತ್ತದೆ. ವೀರ ರಾಜಪುತ್ರರು ಹೀಗೆ ಮಾತನಾಡುವುದು ಯೋಗ್ಯವಲ್ಲ. ತಂದೆ ತಾಯಿ, ಸಹೋದರ, ಪುತ್ರ, ಸೊಸೆಯ ಸೊಸೆಯರು ತಮ್ಮ ತಮ್ಮ ಪುಣ್ಯದಂತೆ ಭಾಗ್ಯವನ್ನು ಅನುಭವಿಸುವರು. ಆದರೆ ಪತ್ನಿಯು ಪತಿಯ ಭಾಗ್ಯವನ್ನು ಪಡೆಯುವಳು. ಆದ್ದರಿಂದ ನಿಮ್ಮೊಂದಿಗೆ ನನಗೂ ವನವಾಸದ ಆಜ್ಞೆ ಪಡೆದಂತಾಯಿತು. ನಾರಿಯರು ತನ್ನವರು ತನ್ನಾತ್ಮ ತನ್ನ ಆತ್ಮವಲ್ಲ, ಪತಿಯೊಬ್ಬನೇ ಗತಿಯು. ರಾಘವ, ನೀನು ಕಾಡಿಗೆ ಹೋದರೆ ನಾನು ಕಲ್ಲು ಮುಳ್ಳುಗಳ ಮುಳ್ಳುಗಳ ತುಳಿಯುತ್ತಾ ನಿನ್ನ ಜೊತೆಗೆ ಬರುವೆ. ಯಾವುದೇ ಅಸಹನೆ ಕೋಪ ಕೋಪವಿರದೆ ನೀವು ಸೇವಿಸಿ ಉಳಿದ ಅನ್ನ ಆಹಾರವನ್ನು ನಾನು ಸೇವಿಸುವೆ. ವೀರನೇ, ನನ್ನಲ್ಲಿ ಯಾವುದೇ ವಿಶ್ವಾಸವನ್ನು ಕಳೆಯುವಂತಹ ಪಾಪವಿಲ್ಲ. ಭವನದಲ್ಲಿ ಇರುವುದಕ್ಕಿಂತ ಪತಿಯ ಸತಿಗೆ ಪತಿಯ ಚರಣ ಛಾಯೆ ಒಳಿತು. ನಾನು ನಿರ್ಜನ ಹಾಗೂ ಭಯಂಕರವಾದ ಮೃಗಗಳ ಕಾಡಿಗೆ ಬರುವೆ. ಅಲ್ಲಿ ನಾನು ತವರಿನಲ್ಲಿ ಇರುವಂತೆ ಇರುವೆ. ನಿನ್ನ ಸೇವೆಯನ್ನು ಮಾಡುತ್ತಾ ಬ್ರಹ್ಮಚಾರಿಣಿಯಾಗಿ ವನದಲ್ಲಿ ಸಂಚರಿಸುವೆ. ಎಲ್ಲರನ್ನು ರಕ್ಷಿಸುವ ಶಕ್ತ ರಾಮನಿಗೆ ನನ್ನನ್ನು ರಕ್ಷಿಸುವುದೇನು ಮಹಾ? ಸಂಶಯವೇ ಇಲ್ಲ. ನಿಮ್ಮೊಂದಿಗೆ ಕಾಡಿಗೆ ಬರುವೆ. ನನ್ನನ್ನು ತಡೆಯದಿರು. ಫಲ ಮೂಲಗಳನ್ನು ಸೇವಿಸಿ ಜೀವಿಸುವೆ. ನಿನಗೆ ಯಾವುದೇ ಕಷ್ಟವನ್ನು ಕೊಡದೆ ನಿನ್ನ ಜೊತೆಗೆ ಇರುವೆ. ನಿಮ್ಮೊಂದಿಗೆ ಗಿರಿ ಪರ್ವತಗಳನ್ನು, ಹಂಸ ಕಮಲ ತುಂಬಿದ ಸರೋವರಗಳನ್ನು ನೋಡಬಯಸುವೆ. ನಿಮ್ಮೊಂದಿಗೆ ಇರುತ್ತಾ ಪರಮಾನಂದವನ್ನು ಪಡೆಯುವೆ. ಹಾಗೆ ನಿಮ್ಮೊಂದಿಗೆ ಸಾವಿರ ವರ್ಷ ಇರಬಲ್ಲೆ. ನೀನಲ್ಲದೆ ಸ್ವರ್ಗವು ನನಗೆ ಬೇಡ. ನಾನು ನಿಮ್ಮಲ್ಲಿ ಅನುರಕ್ತನಾಗಿರುವೆ. ನಿಮ್ಮಿಂದ ಬೇರೆಯಾದರೆ ನನಗೆ ಮರಣ ನಿಶ್ಚಿತ. ನನ್ನ ಬೇಡಿಕೆಯನ್ನು ಈಡೇರಿಸು. ನಾನು ನಿನಗೆ ಭಾರವಾಗಿರಲಾರೆ. ಸೀತೆ ಹಾಗೆ ಹೇಳಿದರೂ ಅವಳನ್ನು ಕರೆದೊಯ್ಯಲು ಇಚ್ಛಿಸದೆ ಅವಳ ಮನ ತಿರುಗಿಸಲು ವನ ಜೀವನದ ಕಷ್ಟದ ಬಗ್ಗೆ ಶ್ರೀರಾಮ ಹೇಳತೊಡಗಿದನು ಎಂಬಲ್ಲಿಗೆ ಅಯೋಧ್ಯಾಕಾಂಡದ ಸರ್ಗ ಇಪ್ಪತ್ತ ಏಳು ಮುಕ್ತಾಯವಾಯಿತು.